ಕಾಲ ನೋಡ್ರಿ ಎಂಥಾದ್ದು ಬಂತು ಈ ಕಲಿಯುಗದಾಗ, ಫ್ಯಾಷನ್ ಅಂತ ಹೊಸ್ತಾಗಿ ಬಂತು. ಈ ಕಲಿಯುಗದಾಗ ಫ್ಯಾಷನ್ ಅಂತ ಹೊಸ್ತಾಗಿ ಬಂತು. ಕಾಲ ನೋಡ್ರಿ ಎಂಥಾದ್ದು ಬಂತು ಈ ಕಲಿಯುಗದಾಗ, ಫ್ಯಾಷನ್ ಅಂತ ಹೊಸ್ತಾಗಿ ಬಂತು. ಈ ಕಲಿಯುಗದಾಗ ಫ್ಯಾಷನ್ ಅಂತ ಹೊಸ್ತಾಗಿ ಬಂತು. ಉಣ್ಣೋದು ತಿನ್ನೋದು ಹೊಸ್ತಾಗಿ ಬಂತು, ಹೈಬ್ರಿಡ್ ತಿಂದು ಶಕ್ತಿ ಹೋಯ್ತು. ಉಣ್ಣೋದು ತಿನ್ನೋದು ಹೊಸ್ತಾಗಿ ಬಂತು, ಹೈಬ್ರಿಡ್ ತಿಂದು ಶಕ್ತಿ ಹೋಯ್ತು. ಟೇಬಲ್ ಊಟಕ್ಕೆ ಚಮಚ ಬಂತು, ಟೇಬಲ್ ಊಟಕ್ಕೆ ಚಮಚ ಬಂತು. ಚಂದನ ಹೆಂಡತಿ ಇದ್ದರೆ ಸಾಕು. ಕಾಲ ನೋಡ್ರಿ ಎಂಥಾದ್ದು ಬಂತು ಈ ಕಲಿಯುಗದಾಗ, ಫ್ಯಾಷನ್ ಅಂತ ಹೊಸ್ತಾಗಿ ಬಂತು. ಈ ಕಲಿಯುಗದಾಗ ಫ್ಯಾಷನ್ ಅಂತ ಹೊಸ್ತಾಗಿ ಬಂತು. ಡೇಂಜರ್ ಬಣ್ಣ ತುಟಿಗಿ ಬಂತು, ಕುಂಕುಮ ಹೋಗಿ ಟಿಕಳಿ ಬಂತು. ಡೇಂಜರ್ ಬಣ್ಣ ತುಟಿಗಿ ಬಂತು, ಕುಂಕುಮ ಹೋಗಿ ಟಿಕಳಿ ಬಂತು. ಮುಖಕ್ಕೆ ಪೌಡರ ಹಚ್ಚುವುದು ಆಯ್ತು, ಮಾರಿಗೆ ಪೌಡರ ಹಚ್ಚುವುದು ಆಯ್ತು. ವಿಭೂತಿ ಹೋಗಿ ಮೂಲ್ಯಾಗ ಕುಂತು. ಕಾಲ ನೋಡ್ರಿ ಎಂತಾದು ಬಂತು ಈ ಕಲಿಯುಗದಾಗ, ಫ್ಯಾಷನ್ ಅಂತ ಹೊಸ್ತಾಗಿ ಬಂತು. ಈ ಕಲಿಯುಗದಾಗ ಫ್ಯಾಷನ್ ಅಂತ ಹೊಸ್ತಾಗಿ ಬಂತು. ಇಳಕಲ್ ಸೀರಿ ಉಡುವುದು ಹೋಯ್ತು, ಚೂಡಿದಾರ ಹೊಸ್ತಾಗಿ ಬಂತು. ಇಳಕಲ್ ಸೀರಿ ಉಡುವುದು ಹೋಯ್ತು, ಚೂಡಿದಾರ ಹೊಸ್ತಾಗಿ ಬಂತು. ಚೂಡಿದಾರ ಹಾಕಿದ್ದು ನೋಡಿ, ಚೂಡಿದಾರ ಹಾಕಿದ್ದು ನೋಡಿ, ಸರ್ಕಸ್ ಹೆಣ್ಣು ಕಂಡಂಗಾತು. ಕಾಲ ನೋಡ್ರಿ ಎಂತಾದು ಬಂತು ಈ ಕಲಿಯುಗದಾಗ, ಫ್ಯಾಷನ್ ಅಂತ ಹೊಸ್ತಾಗಿ ಬಂತು. ಈ ಕಲಿಯುಗದಾಗ ಫ್ಯಾಷನ್ ಅಂತ ಹೊಸ್ತಾಗಿ ಬಂತು.
ಅಮ್ಮ ಅನ್ನೋದು ಹಳೆದಾಗೋಯ್ತು, ಮಮ್ಮಿ ಅಂತ ಹೊಸ್ತಾಗಿ ಬಂತು. ಅಮ್ಮ ಅನ್ನೋದು ಹಳೆದಾಗೋಯ್ತು, ಮಮ್ಮಿ ಅಂತ ಹೊಸ್ತಾಗಿ ಬಂತು. ಮಮ್ಮಿ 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 ಅಂದು, ಮಮ್ಮಿ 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 ಅಂದು ಎಮ್ಮಿ ಕರ ಕರೆದಂಗಾತು. ಕಾಲ ನೋಡ್ರಿ ಎಂಥಾದ್ದು ಬಂತು. ಈ ಕಲಿಯುಗದಾಗ ಫ್ಯಾಷನ್ ಅಂತ ಹೊಸ್ತಾಗಿ ಬಂತು. ಈ ಕಲಿಯುಗದಾಗ ಫ್ಯಾಷನ್ ಅಂತ ಹೊಸ್ತಾಗಿ ಬಂತು. ಅಪ್ಪ ಅನ್ನೋದು ಹಳೆದಾಗೋಯ್ತು, ಡ್ಯಾಡಿ ಅನ್ನೋದು ಹೊಸ್ತಾಗಿ ಬಂತು. ಅಪ್ಪ ಅನ್ನೋದು ಹಳೆದಾಗೋಯ್ತು, ಡ್ಯಾಡಿ ಅನ್ನೋದು ಹೊಸ್ತಾಗಿ ಬಂತು. ಡ್ಯಾಡಿ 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 ಅಂದು, ಡ್ಯಾಡಿ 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 ಅಂದು ದಾಡಿಗೆ ದುಡ್ಡು ಇಲ್ದಂಗಾತು. ಕಾಲ ನೋಡ್ರಿ ಎಂತಾದು ಬಂತು. ಈ ಕಲಿಯುಗದಾಗ ಫ್ಯಾಷನ್ ಅಂತ ಹೊಸ್ತಾಗಿ ಬಂತು. ಈ ಕಲಿಯುಗದಾಗ ಫ್ಯಾಷನ್ ಅಂತ ಹೊಸ್ತಾಗಿ ಬಂತು. ಚಿಕ್ಕಮ್ಮ ಅನ್ನೋದು ಹಳೆದಾಗೋಯ್ತು, ಆಂಟಿ ಅಂತ ಹೊಸ್ತಾಗಿ ಬಂತು. ಚಿಕ್ಕಮ್ಮ ಅನ್ನೋದು ಹಳೆದಾಗೋಯ್ತು, ಆಂಟಿ ಅಂತ ಹೊಸ್ತಾಗಿ ಬಂತು. ಆಂಟಿ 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 ಅಂದು, ಆಂಟಿ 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 ಅಂದು ಜಾಲಿ ಕಂಟಿ ಕಂಡಂಗಾತು. ಕಾಲ ನೋಡ್ರಿ ಎಂತಾದು ಬಂತು. ಈ ಕಲಿಯುಗದಾಗ ಫ್ಯಾಷನ್ ಅಂತ ಹೊಸ್ತಾಗಿ ಬಂತು. ಈ ಕಲಿಯುಗದಾಗ ಫ್ಯಾಷನ್ ಅಂತ ಹೊಸ್ತಾಗಿ ಬಂತು. ಜೋಳ ಬಿತ್ತೋದು ಹಳೆದಾಗೋಯ್ತು, ಹತ್ತಿ ಅಂತ ಹೊಸ್ತಾಗಿ ಬಂತು. ಜೋಳ ಬಿತ್ತೋದು ಹಳೆದಾಗೋಯ್ತು, ಹತ್ತಿ ಬಿತ್ತೋದು ಹೊಸ್ತಾಗಿ ಬಂತು. ಹತ್ತಿ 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 ಅಂದು, ಹತ್ತಿ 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 ಅಂದು ಎತ್ತಿಗೆ ಕಣಿಕಿ ಇಲ್ದಂಗಾತು. ಕಾಲ ನೋಡ್ರಿ ಎಂತಾದು ಬಂತು. ಈ ಕಲಿಯುಗದಾಗ ಫ್ಯಾಷನ್ ಅಂತ ಹೊಸ್ತಾಗಿ ಬಂತು.
ಕುಟ್ಟೋದು ಬೀಸೋದು ಇಲ್ದಂಗಾಯ್ತು, ಮಿಕ್ಸರ್ ಕುಕ್ಕರ್ ಹೊಸ್ತಾಗಿ ಬಂತು. ಕುಟ್ಟೋದು ಬೀಸೋದು ಇಲ್ದಂಗಾಯ್ತು, ಮಿಕ್ಸರ್ ಕುಕ್ಕರ್ ಹೊಸ್ತಾಗಿ ಬಂತು. ಪುರಾಣ ಪ್ರವಚನ ಕೇಳುವುದು ಹೋಯ್ತು, ಪುರಾಣ ಪ್ರವಚನ ಕೇಳುವುದು ಹೋಯ್ತು, ಟಿವಿ ಧಾರಾವಾಹಿ ನೋಡೋದು ಬಂತು. ಕಾಲ ನೋಡ್ರಿ ಎಂಥಾದ್ದು ಬಂತು, ಈ ಕಲಿಯುಗದೊಳಗ ಫ್ಯಾಷನ್ ಅಂತ ಹೊಸ್ತಾಗಿ ಬಂತು. ಈ ಕಲಿಯುಗದೊಳಗ ಫ್ಯಾಷನ್ ಅಂತ ಹೊಸ್ತಾಗಿ ಬಂತು. ಈ ಕಲಿಯುಗದೊಳಗ ಫ್ಯಾಷನ್ ಅಂತ ಹೊಸ್ತಾಗಿ ಬಂತು.